ಹರೇ ಕೃಷ್ಣ. ಇವತ್ತು 13ನೇ ಗುಣವಾದ ಯಸ್ಮಾನ್ನೋ ದ್ವಿಜತೆ ಲೋಕೋ ಲೋಕಾನ್ನೋ ದ್ವಿಜತೆ ಚಯಃ ಅಂದ್ರೆ ಅರ್ಥ, ಯಾರಿಂದ ಯಾರಿಗೂ ತೊಂದರೆಯಾಗೋದಿಲ್ವೋ ಹಾಗೇನೆ ಯಾರು ಯಾರಿಂದಲೂ ತೊಂದರೆಗೊಳಗಾಗೋದಿಲ್ವೋ ಅಂತಹವರು. ಇದಕ್ಕೆ ಉತ್ತಮ ಉದಾಹರಣೆ ವಿದುರ. ವಿದುರರು ಒಬ್ಬ ದಾಸಿಯ ಮಗನಾಗಿದ್ರೂ ಆಳವಾದಂತಹ ಆಧ್ಯಾತ್ಮಿಕ ಜ್ಞಾನವನ್ನ ಹೊಂದಿರ್ತಾರೆ. ಕುರುವಂಶದಲ್ಲಿ ಅವರು ವಿಶ್ವಾಸಾರ್ಹ ಸಲಹೆಗಾರರಾಗಿ ಸೇವೆ ಸಲ್ಲಿಸ್ತಾರೆ. ಅವರ ಜನನ ಮತ್ತು ಸ್ಥಾನಮಾನವನ್ನ ಅಪಹಾಸ್ಯ ಮಾಡಿದ ದುರ್ಯೋಧನನಿಂದ ಅವರು ಪದೇ ಪದೇ ಅಗೌರವಕ್ಕೆ ಒಳಗಾಗ್ತಾರೆ. ದುರ್ಯೋಧನ ಅಂತಿಮವಾಗಿ ಅವರನ್ನ ತೀವ್ರವಾಗಿ ಅವಮಾನಿಸಿ ಅರಮನೆಯನ್ನ ತೊರೆಯುವಂತೆ ಆದೇಶಿಸಿದಾಗ ವಿದುರರು ಕೋಪಗೊಳ್ಳೋದಿಲ್ಲ ಅಥವಾ ಸೇಡು ತೀರಿಸಿಕೊಳ್ಳೋ ಪ್ರಯತ್ನ ಕೂಡ ಮಾಡೋದಿಲ್ಲ. ಬದಲಾಗಿ ಎಲ್ಲಾ ಘಟನೆಗಳ ಹಿಂದೆ ಆಳವಾದ ಉದ್ದೇಶವನ್ನ ಭಗವಂತನ ವ್ಯವಸ್ಥೆ ಅಂತ ಅರ್ಥ ಮಾಡಿಕೊಂಡು ಶಾಂತವಾಗಿ ಪ್ರತಿಭಟನೆ ಇಲ್ಲದೆ ಹೊರಟು ಹೋಗ್ತಾರೆ. ಅವರ ಮನಸ್ಸು ಧರ್ಮ ಮತ್ತೆ ಕೃಷ್ಣನ ಮೇಲಿನ ಭಕ್ತಿಯಲ್ಲಿ ಬೇರೂರಿದ್ದರಿಂದ ಅವರು ವಿಚಲಿತರಾಗೋದಿಲ್ಲ. ಇತರರನ್ನ ಟೀಕಿಸುವ ಅಥವಾ ಪ್ರತಿಭಟಿಸುವ ಬದಲು ವಿದುರ ಯಾವಾಗಲೂ ಕರುಣೆ ಮತ್ತು ಸ್ಪಷ್ಟತೆಯಿಂದ ಸತ್ಯವನ್ನೇ ಮಾತಾಡ್ತಾ ಇದ್ರು. ತನ್ನ ದುಷ್ಟಪುತ್ರರ ಮೇಲಿದ್ದ ವ್ಯಾಮೋಹದಿಂದಾಗಿ ಕುರುಡನಾಗಿದ್ದಂತಹ ರಾಜ ಧೃತರಾಷ್ಟ್ರನಿಗೆ ಸಲಹೆ ನೀಡುವಾಗಲೂ ಕೂಡ ವಿದುರ ಎಂದಿಗೂ ಕಠಿಣವಾದಂತಹ ಅಥವಾ ಉದ್ರೇಕಕಾರಿಯಾಗಿರ್ತಕ್ಕಂತಹ ಪದಗಳನ್ನ ಬಳಸೋದಿಲ್ಲ. ವಿದುರ ಅವರ ಗುರಿ ಬೇರೆಯವರನ್ನ ಸೋಲಿಸೋದಾಗಿರಲ್ಲ, ಬದಲಿಗೆ ಮೇಲಕ್ಕೆತ್ತೋದಾಗಿರುತ್ತೆ. ವರ್ಷಗಳ ನಂತರ ಅವರು ತಮ್ಮ ತೀರ್ಥಯಾತ್ರೆಯಿಂದ ಹಿಂತಿರುಗಿದಾಗ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಕೈ ನೆನಪನ್ನ ಇಟ್ಟುಕೊಳ್ಳದೆ ಧೃತರಾಷ್ಟ್ರನಿಗೆ ವೈರಾಗ್ಯ ಮತ್ತು ಆಧ್ಯಾತ್ಮಿಕ ವಿಮೋಚನೆಯತ್ತ ಮಾರ್ಗದರ್ಶನವನ್ನ ಮಾಡ್ತಾರೆ. ಅವರ ಉಪಸ್ಥಿತಿಯು ಇತರರ ಹೃದಯಗಳನ್ನ ಶಾಂತಗೊಳಿಸಿ ಮತ್ತು ಅವರ ಮಾತು ಪ್ರೀತಿ ಮತ್ತು ಸಾಕ್ಷಾತ್ಕಾರ ಎರಡರ ಭಾರವನ್ನ ಹೊತ್ತುಕೊಂಡಿತ್ತು. ನಿಜವಾದ ಶಕ್ತಿ ಪ್ರತೀಕಾರದಲ್ಲಿಲ್ಲ, ಬದಲಾಗಿ ಅಚಲವಾದ ಸ್ವಯಂ ನಿಯಂತ್ರಣ ಮತ್ತು ದುರುದ್ದೇಶದಿಂದ ಮುಕ್ತವಾದಂತಹ ಹೃದಯದಲ್ಲಿದೆ ಅನ್ನೋದನ್ನ ವಿದುರರ ನಡವಳಿಕೆಯಿಂದ ಅರ್ಥ ಮಾಡ್ಕೊಳ್ಬಹುದಾಗಿದೆ. ಇಂತಹ ಗುಣ ಭಗವಾನ್ ಕೃಷ್ಣನಿಗೆ ಬಹಳ ಇಷ್ಟ. ಹರೇ ಕೃಷ್ಣ.